Hello hi friends, welcome to back my YouTube channel. Friends, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಫ್ರೆಂಡ್ಸ್, ನಾವೆಲ್ಲ ಹೋಗ್ತಾ ಇದ್ದೀವಿ ಇವತ್ತಂದರೆ, ಇವತ್ತು ಮಂಗಳವಾರ ಇರೋದ್ರಿಂದ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಫ್ಯಾಮಿಲಿ ಪೂರ್ತಿ ಇವತ್ತು ಹೋಗ್ತಾ ಇದ್ದೀವಿ. ನೀವು ಬನ್ನಿ, ನಿಮಗೂ ನಿಮ್ಮ darshana ಮಾಡಿಸ್ತೀನಿ. ಕಾಟೇರಮ್ಮನ darshana ಮಾಡಬೇಕಂತ ಅಂದರೆ ಈ ವಿಡಿಯೋ ನೋಡಿ, ಓಕೆನಾ? ಪೂಜೆಗಂತ ಬೆಲ್ಲದ ದೀಪ ಮತ್ತು ಹಣ್ಣು ಕಾಯಿನ ತಗೊಂಡಿದ್ದೆ. ಹಣ್ಣು ಕಾಯಿ ಮಾಡಿಸಿದ್ದಾಯಿತು. ಈಗ ನಾನು ಬೆಲ್ಲದ ದೀಪನ ಆರತಿ ಮಾಡ್ತಾ ಇದ್ದೀನಿ. ಬೆಲ್ಲದ ದೀಪ ಹಚ್ಕೊಂಡ್ಬಿಟ್ಟು ಇಲ್ಲಿ ನೋಡಿ, ಎಲ್ಲರೂ ಕೂಡ ಬೆಲ್ಲದ ದೀಪನ ಹಚ್ಬಿಟ್ಟು ಆರತಿ ಮಾಡಿ ಅಲ್ಲೇ ಇಟ್ಟು ಬರ್ತಾರೆ. ಫ್ರೆಂಡ್ಸ್, ನಂತರ ತೆಂಗಿನಕಾಯಲ್ಲಿ ತಗೋಬೇಕು. ಇಲ್ಲಿ ಕಟ್ಟಿರುವಂಥ ತೆಂಗಿನಕಾಯಿನ ಅಲ್ಲಿ ಕೊಡ್ತಾರೆ ಕೌಂಟ್ರಲ್ಲಿ. ತೊಗೊಂಡ್ಬಿಟ್ಟು ನಮಗೆ ಎಷ್ಟು ಸುತ್ತು ಸುತ್ತಬೇಕು ಅನಿಸುತ್ತೋ, ಅಂದರೆ ಅಲ್ಲಿ ಹೇಳಿರ್ತಾರೆ, ಅದ್ರ ಪ್ರಕಾರ ನಾವು ಎಷ್ಟು ಸುತ್ತಬೇಕು ಅದನ್ನು ಸುತ್ತಬಿಟ್ಟು ಹೀಗೆ ಕಟ್ಟಬೇಕು. ನೋಡಿ, ಎಷ್ಟೊಂದು ಜನ ಕಟ್ಟಿದ್ದಾರೆ. ಅದು ಮರದ ತುದಿವರೆಗೂ ಕಟ್ಟಿದ್ದಾರೆ, ಕೆಳಗಿಂದ ಹಿಡಿದು ಮೇಲಿನವರೆಗೂ ಅದರ ಆಲದ ಮರದ ಬೇರೆ ಬೇರೆಗಳಿಗೆಲ್ಲ ಕಟ್ಟಿದ್ದಾರೆ ನೋಡಿ. ದೀಕ್ಷಿತ್, ಹಾಯ್ ಮಾಡ. ಇಲ್ಲಿ ನಾನು ಮತ್ತು ದೀಕ್ಷಿತ್, ಚಾರಿ ಮೂರು ಜನನೂ ಸುತ್ತಾ ಇದ್ದೀವಿ. ಸೊ ಅವರಿಬ್ಬರಿಗೂ ಕಾಲು ನೋಯುತ್ತೆ, ಬೇಡ ಅಂತ ಅಂದ್ರೂ ಬಿಡ್ತಾ ಇಲ್ಲ ನನಗೆ. ನಾವು ಬರ್ತೀವಿ ಅಂತ ಹೇಳಿಬಿಟ್ಟು ನನ್ನ ಜೊತೆಗೆ ಸುತ್ತಾ ಇದ್ದಾರೆ ನೋಡಿ ಇಬ್ಬರೂ ಕೂಡ. ತುಂಬ ಜನ ಬಂದಿರ್ತಾರೆ ಫ್ರೆಂಡ್ಸ್ ಇಲ್ಲಿ ಅಂದರು. ಫ್ರೆಂಡ್ಸ್, ನಾವು ಮನೆಯಿಂದ ಹೊರಗೆ ಹೋಗ್ತೀವಿ ಅಂದರೆ ಜಾಸ್ತಿ ಹೋಗೋದೇ ದೇವಸ್ಥಾನಗಳಿಗೆ. ಟ್ರಿಪ್ ಆಗಲಿ ಏನೇ ಆಗಲಿ ಬೇರೆ ಬೇರೆ ಕಡೆ ಎಲ್ಲೇ ಹೋದ್ರೂ ನಾವು ಹೋಗೋದು ಜಾಸ್ತಿ ದೇವಸ್ಥಾನಗಳಿಗೆ. ಬ್ಯಾಂಗ್ಳೂರಲ್ಲಿ ಎಷ್ಟು ದೇವಸ್ಥಾನಗಳಿದಾವೋ ಅಷ್ಟೊಂದು ದೇವಸ್ಥಾನಗಳನ್ನೆಲ್ಲ ಕವರ್ ಮಾಡಿದ್ದೀವಿ ಅನಿಸುತ್ತೆ. ಇನ್ನೂ ತುಂಬ ದೇವಸ್ಥಾನಗಳಿವೆ, ಎಲ್ಲ ನೋಡಬೇಕಂತ ಆಸೆ. ಏನಾದರೂ ಒಳ್ಳೆ ಪ್ಲೇಸ್ ನೋಡಬೇಕಂತ ಅಂದರೆ ದೇವಸ್ಥಾನಗಳಿಗೆ. ನೋಡ ಇಲ್ಲಿ.
ಫ್ರೆಂಡ್ಸ್, ಚಾರ್ವಿ ಮತ್ತು ದೀಕ್ಷಿತ್ಗೆ ನೈಟ್ ಟೈಮ್ ಒಂಥರ ಕನಸು ಬರೋದು, ನಮಗೂ ಒಂಥರ ಕೆಟ್ಟ ಕನಸು ಬರ್ತಿತ್ತು. ಅದಕ್ಕೆ ಅಲ್ಲಿ ದೃಷ್ಟಿ ತೆಗಿತಾರೆ, ಅದಕ್ಕೋಸ್ಕರ ನಾವು ಹೋಗಿದ್ದು ನೋಡಿ. ದೃಷ್ಟಿ ತೆಗಿತಾರೆ ಇಲ್ಲಿ, ಲಿಂಬೆಹಣ್ಣಿಂದ ದೃಷ್ಟಿ ತೆಗಿತಾರೆ ಎಲ್ರಿಗೂ, ಫ್ಯಾಮಿಲಿ ಪೂರ್ತಿಗೂ. ಅದರಿಂದ ನಾವು ಫ್ಯಾಮಿಲಿ ಪೂರ್ತಿ ಎಲ್ಲರೂ ಹೋಗಿದ್ವಿ. ಮತ್ತು ಕೆಲವೊಂದು ಫೋಟೋಗಳನ್ನು ತಗೊಂಡಿವಿ ನೋಡಿ. ದೀಕ್ಷಿತ್ ಎಷ್ಟು ತೀಟೆ ಮಾಡ್ತಾ ಇದ್ದಾನೆ, ಮುಖ ಎಲ್ಲ ಹೆಂಗೆಂಗೋ ಮಾಡ್ಕೊತಿದ್ದಾನೆ ವಿಡಿಯೋ ವಿಡಿಯೋ ಮಾಡ್ತಿರ್ಬೇಕಾದ್ರೆ ನೋಡಿ ಎಷ್ಟು ಚೇಷ್ಟೆ ಇದ್ದಾನೆ. ತುಂಬ ಕಿಲಾಡಿ ನನ್ನ ಮಗ ಇವನು, ಯಾವಾಗಲೂ ಅಷ್ಟೇ ಹೀಗೆ ಇರ್ತಾನೆ. ಫ್ರೆಂಡ್ಸ್, ನಮಗೆ ನಮ್ಮ ಫ್ಯಾಮಿಲಿಗೆ ಎಲ್ಲ ಚೆನ್ನಾಗಿಟ್ಟಿರಲಿ ಅಂತ ದೇವ್ರಿಗೆ ಕೈ ಮುಕ್ಕೊಂಬಂದೀವಿ. ಇದೇ ದೇವ್ರಿಗಂತಲ್ಲ ಫ್ರೆಂಡ್ಸ್, ನಾವು ಯಾವುದಾದ್ರೂ ದೇವ್ರಿಗೆ, ಎಲ್ಲ ದೇವ್ರುಗಳಿಗೂ ಕೈ ಮುಗಿತೀವಿ, ಎಲ್ಲ ಕಡೆಯೂ ಹೋಗ್ತೀವಿ, ಎಲ್ಲಿ ಚೆನ್ನಾಗಿ ಅನಿಸುತ್ತೆ ಎಲ್ಲ ಕಡೆಯೂ. ನನಗಿಂತ ಜಾಸ್ತಿ ದೇವ್ರ ಮೇಲೆ ಭಕ್ತಿ ಅಂದರೆ ನಮ್ಮ ಮನೆಯವ್ರಿಗೆ. ಜಾಸ್ತಿ ಮನೇಲಿ ಪೂಜೆ ಮಾಡೋದೇ ನಮ್ಮ ಮನೆಯವರು. ಮತ್ತು ಹೊರಗಡೆ ಎಲ್ಲಾದರೂ ಹೋದ್ರೂ ಕೂಡ ಜಾಸ್ತಿ ಹೋದರೆ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಿರ್ತಾರೆ. ನಾವು ಹೋದ ವರ್ಷ ಇದೇ ಡೇಟ್ಗೆ ನಾವು ತಿರುಪತಿಗೆ ಹೋಗಿದ್ವಿ. ಅಲ್ಲಿಂದ ಬಂದು ಒಂದು ಫೈವ್ ಡೇಸ್ ಆಗಿಲ್ಲ, ಅವರಿಗೆ ಕೆಲಸದಲ್ಲಿ ಪ್ರಮೋಷನ್ ಸಿಕ್ತು. ತುಂಬಾ ಖುಷಿಯಾಗಿತ್ತು. ನಮ್ಮ ಮನೆಯವ್ರು ಇದನ್ನು ನೆನೆಸ್ಕೊಂಡ್ರು ಇವತ್ತು ನನಗೆ ಹಾಗಾಗಿತ್ತು ಅಂತ. ಇವತ್ತು ಹಾಗೆ ಈ ವರ್ಷನೂ ಮತ್ತೆ ಪ್ರಮೋಷನ್ ಸಿಗಲಿ ಅಂತ ಆ ದೇವ್ರ ಹತ್ರ ನಾನು ಬೇಡ್ಕೊತೀನಿ. ಕಾಟೇರಮ್ಮನ ಆಶೀರ್ವಾದದಿಂದ ನಿಮಗೆ ಒಳ್ಳೇದಾಗಲಿ ಅಂತ ಬೇಡ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಎಲ್ಲರೂ ಕೂಡ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Okay, bye friends.